ಗುರುರ್ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಲಘು ಗುರುಚರಿತ್ರೆಯ 9 ಅಧ್ಯಾಯದ ವಿಡಿಯೋಗಳನ್ನು ನೋಡಿ ವಿಶ್ವರೂಪ ದರ್ಶನ ಯೂಟ್ಯೂಬ್ ಚಾನೆಲನ್ನು ಪ್ರೋತ್ಸಾಹಿಸಿದ್ದೀರಾ. ನಿಮಗೆಲ್ಲರಿಗೂ ಅನಂತ ಧನ್ಯವಾದಗಳು. ಹಾಗೂ ವರ್ಷ ಪೂರ್ತಿ ನಮ್ಮ ನಿಮ್ಮೆಲ್ಲರ ಮೇಲೆ ಗುರುವಿನ ಅನುಗ್ರಹ ಸದಾ ಇರಲಿ ಅಂತ ಶ್ರೀ ಗುರು ದತ್ತಾತ್ರೇಯರಲ್ಲಿ ಬೇಡುತ್ತಾ ಇವತ್ತಿನ ಲಘು ಗುರುಚರಿತ್ರೆಯ 10ನೇ ಅಧ್ಯಾಯವನ್ನು ಭಕ್ತಿಯಿಂದ ಪಠಣೆ ಮಾಡೋಣ. ಹರಿ ಓಂ ತತ್ಸತ್. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಶಾರದಾ ಸರಸ್ವತ್ಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕನೇ ಕೇಳು. ಶ್ರೀ ನರಸಿಂಹ ಸರಸ್ವತಿ ಗುರುಗಳು ಪ್ರಯಾಗದಲ್ಲಿ ಕೆಲವು ದಿನ ಉಳಿದರು. ಅಲ್ಲಿ ಅವರಿಗೆ ಬಹಳಷ್ಟು ಜನ ಶಿಷ್ಯರಾದರು. ಅವರಲ್ಲಿ ಮಾಧವ ಸರಸ್ವತಿ, ಕೃಷ್ಣ ಸರಸ್ವತಿ, ಬಾಲ ಸರಸ್ವತಿ, ಉಪೇಂದ್ರ ಸರಸ್ವತಿ, ಸದಾನಂದ ಸರಸ್ವತಿ, ಜ್ಞಾನಜ್ಯೋತಿ ಸರಸ್ವತಿ ಹಾಗೂ ಏಳನೆಯವನಾಗಿ ಸಿದ್ಧಯೋಗಿ ನಾಮದವನಾದ ನಾನು, ಹೀಗೆ 7 ಜನರು ಗುರುಗಳಿಗೆ ಅತ್ಯಂತ ಪ್ರೀತಿಪಾತ್ರರಾದ ಶಿಷ್ಯರಾಗಿದ್ದೆವು. ಪ್ರಯಾಗ ಕ್ಷೇತ್ರದಿಂದ ಹೊರಟ ಗುರುಗಳು ನಮ್ಮನ್ನೆಲ್ಲ ಸಂಗಡ ಕರೆದುಕೊಂಡು ದಕ್ಷಿಣ ದೇಶದ ತೀರ್ಥಗಳನ್ನೆಲ್ಲ ಸಂಚರಿಸುತ್ತಾ ತಮ್ಮ ಪೂರ್ವಾಶ್ರಮದ ಜನ್ಮಸ್ಥಳವಾದ ಕರಂಜ ನಗರಕ್ಕೆ ಆಗಮಿಸಿದರು. ಪೂರ್ವಾಶ್ರಮದ ತಂದೆ ತಾಯಿ ಬಂಧು ಬಳಗದವರಿಗೆಲ್ಲ ದರ್ಶನ ಕೊಟ್ಟರು. ಅನೇಕ ರೂಪಗಳನ್ನು ಏಕಕಾಲದಲ್ಲಿಯೇ ಧರಿಸಿ ಎಲ್ಲರ ಮನೆಯಲ್ಲಿಯೂ ಭಿಕ್ಷೆ ಸ್ವೀಕರಿಸಿದರು. ಅವರ ಅಗಾಧ ಮಹಿಮೆಯನ್ನ ಕಂಡ ಭಕ್ತರು ಗುರುಗಳನ್ನು ಸಾಕ್ಷಾತ್ ವಿಷ್ಣು ಸ್ವರೂಪರೆಂದು ಹಾಡಿ ಹೊಗಳಿದರು. ತಾಯಿ ತಂದೆಗಳು ಶ್ರೀ ಗುರುಗಳನ್ನು ಪೂಜಿಸುವಾಗ ಗುರುಗಳು ತಾಯಿಗೆ ಶ್ರೀಪಾದ ಶ್ರೀವಲ್ಲಭ ಯತಿಗಳ ರೂಪದಲ್ಲಿ ಕಾಣಿಸಿಕೊಂಡು ವಿಸ್ಮಯವನ್ನುಂಟು ಮಾಡಿದರು. ಅಂಬಿಕೆಗೆ ತನ್ನ ಪೂರ್ವಜನ್ಮದ ಘಟನೆಗಳನ್ನೆಲ್ಲ ಸ್ಮರಣೆಗೆ ಬಂದು ಪತಿಯೆದುರು ಅವನ್ನೆಲ್ಲ ವಿವರವಾಗಿ ವರ್ಣಿಸಿ ಹೇಳಿದಳು. ತಂದೆ ತಾಯಿಗಳು ತಮಗೆ ಜೀವನ್ಮುಕ್ತಿ ನೀಡಬೇಕೆಂದು ಗುರುಗಳಲ್ಲಿ ಕೇಳಿಕೊಂಡರು. ಅದಕ್ಕೆ ಗುರುಗಳು, ಸನ್ಯಾಸ ಸ್ವೀಕರಿಸಿದವನ 42 ಜನ್ಮದ ಮಾತಾಪಿತೃಗಳು ಸದ್ಗತಿ ಹೊಂದುವರು. ಆ ಬಗ್ಗೆ ನೀವೇನೂ ಚಿಂತಿಸಬೇಡಿ. ನೀವು ವೃದ್ಧಾಪ್ಯದಲ್ಲಿ ಕಾಶಿ ಕ್ಷೇತ್ರದಲ್ಲಿ ವಾಸಿಸಿ ಜೀವನ್ಮುಕ್ತಿ ಪಡೆಯುವಿರಿ ಎಂದು ಅಭಯವನ್ನಿತ್ತರು.
ಶ್ರೀ ಗುರುಗಳ ತಂಗಿಯಾದ ರತ್ನಾಯಿಯು ಅವರಿಗೆ ನಮಸ್ಕರಿಸಿ ತಾನೂ ತಪಸ್ಸಿಗೆ ಹೊರಡುವುದಾಗಿ ಹಠಮಾಡತೊಡಗಿದಳು. ಗುರುಗಳು ಅವಳಿಗೆ ಸತಿಯೇ ದೇವರು, ಪತಿಯೇ ಶಿವನೆಂದು ಭಾವಿಸಿ ಬಾಳುವ ನಾರಿಗೆ ಬೇರೆ ತಪಸ್ಸಿನ ಅಗತ್ಯವಿಲ್ಲ ಎಂದು ಸಮಾಧಾನ ಹೇಳಿದರು. ರತ್ನಾಯಿಯು ತನ್ನ ಭವಿಷ್ಯವೇನೆಂದು ಕೇಳಿದಳು. ಅದಕ್ಕೆ ಗುರುಗಳು, ರತ್ನಾಯಿ, ನಿನ್ನ ಜೀವನದ ಪೂರ್ವಾರ್ಧವೇನೋ ಸಂತೋಷದಿಂದ ಕಳೆಯುವುದು, ಆದರೆ ಉತ್ತರಾರ್ಧದಲ್ಲಿ ನೀನು ಬಹು ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗುವುದು. ಯಾಕೆಂದರೆ ನೀನು ನಿನ್ನ ಹಿಂದಿನ ಜನ್ಮದಲ್ಲಿ ಗೋಮಾತೆಯನ್ನು ಒದ್ದಿರುವಿ. ಆ ಕಾರಣದಿಂದ ನಿನಗೆ ಕುಷ್ಠರೋಗ ತಗಲುವುದು. ಪೂರ್ವಜನ್ಮದಲ್ಲಿ ನೀನು ಪ್ರೀತಿಯಿಂದಿದ್ದ ದಂಪತಿಗಳಲ್ಲಿ ಕಲಹ ಹುಟ್ಟಿಸಿರುವಿ. ಅದರಿಂದಾಗಿ ಈ ಜನ್ಮದಲ್ಲಿ ನಿನ್ನ ಪತಿಯು ಸನ್ಯಾಸಿಯಾಗಿ ನಿನ್ನನ್ನಗಲಿ ಹೋಗುವನು ಎಂದು ನುಡಿಯಲು ರತ್ನಾಯಿಯು ಅಳತೊಡಗಿದಳು. ಆಗ ಗುರುಗಳು, ತಂಗಿ, ದುಃಖಿಸಬೇಡ, ಪಾಪ ಮಾಡಿದವರು ಅದರ ಫಲವನ್ನು ಅನುಭವಿಸಲೇಬೇಕು. ನೀನೆಷ್ಟೇ ಕಷ್ಟ ಅನುಭವಿಸಿದರೂ ನಿನ್ನ ಕೊನೆಗಾಲದಲ್ಲಿ ನಾನು ನಿನಗೆ ದರ್ಶನ ಕೊಟ್ಟು ಸದ್ಗತಿ ನೀಡುತ್ತೇನೆ ಎಂಬುದಾಗಿ ಅಭಯ ನೀಡಿದರು. ಆಮೇಲೆ ಗುರುಗಳು ತ್ರಯಂಬಕೇಶ್ವರಕ್ಕೆ ಹೋದರು. ನಂತರ ಮಂಜರೀಕ ಕ್ಷೇತ್ರಕ್ಕೆ ಬಂದರು. ಅಲ್ಲಿ ಮಾಧವಾರಣ್ಯ ಎಂಬ ಹೆಸರಿನ ಯೋಗಿಯಿದ್ದನು. ಆತನು ನರಸಿಂಹದೇವರ ಆರಾಧಕನಾದದ್ದರಿಂದ ಚಿತ್ರದಲ್ಲಿ ನರಸಿಂಹದೇವರನ್ನು ನಿಲ್ಲಿಸಿಕೊಂಡು ನಿತ್ಯದಲ್ಲೂ ಮಾನಸ ಪೂಜೆ ಸಲ್ಲಿಸುತ್ತಿದ್ದನು. ಗುರುಗಳು ಆ ಕ್ಷೇತ್ರಕ್ಕೆ ಕಾಲಿಟ್ಟಾಗ ಆತನ ಮಾನಸ ಪೂಜೆಯಲ್ಲಿ ನರಸಿಂಹದೇವರ ಬದಲಾಗಿ ಗುರುಗಳು ಕಾಣಿಸಿಕೊಳ್ಳತೊಡಗಿದರು. ಅದರಿಂದ ಆಶ್ಚರ್ಯಪಟ್ಟ ಮಾಧವಾರಣ್ಯನು, ನೀನು ಪ್ರತ್ಯಕ್ಷ ನರಸಿಂಹದೇವರಿರುವಿರಿ ಎನ್ನುತ್ತಾ ಗುರುಗಳಿಗೆ ನಮಸ್ಕಾರ ಮಾಡಿದನು. ಗುರುಗಳು ಆತನಿಗೆ ನರಸಿಂಹರೂಪದಲ್ಲಿಯೇ ದರ್ಶನ ನೀಡಿ ಆಶೀರ್ವದಿಸಿದರು. ಆಮೇಲೆ ನರಸಿಂಹ ಸರಸ್ವತಿ ಯತಿಗಳು ವ್ಯಾಸರ ಬ್ರಹ್ಮೇಶ್ವರಕ್ಕೆ ಹೊರಟರು. ಒಂದು ದಿವಸ ಗುರುಗಳ ಸಮೇತ ಗೋದಾವರಿ ನದಿಗೆ ಸ್ನಾನಾರ್ಥವಾಗಿ ಬಂದಾಗ ಒಬ್ಬ ಬ್ರಾಹ್ಮಣನು ಹೊಟ್ಟೆ ನೋವಿನ ತಾಪವನ್ನು ತಾಳಲಾರದೆ ನದಿಯಲ್ಲಿ ಮುಳುಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ಪ್ರಯತ್ನದಲ್ಲಿದ್ದದ್ದನ್ನು ಕಂಡರು. ಆತನು ಅನ್ನ ಉಂಡ ಕೂಡಲೇ ಅವನಿಗೆ ಉದರವ್ಯಾಧಿ ಪ್ರಾರಂಭವಾಗುತ್ತಿತ್ತು. ಅದು ಮಹಾನವಮಿ ಇದ್ದದ್ದರಿಂದ ಅವನು ಹೊಟ್ಟೆ ತುಂಬ ಊಟ ಮಾಡಿದ್ದರಿಂದಲೇ ಇಂಥ ವಿಪತ್ತಿಗೆ ಒಳಗಾಗಿದ್ದನು. ವ್ಯಾಧಿಯ ಪ್ರಮಾಣ ಹೆಚ್ಚಾದಾಗ ಆತನು ವೇದನೆಯಿಂದ, ಅಯ್ಯೋ ಗುರುನಾಥ, ಈ ವ್ಯಾಧಿ ತಾಳಲಾರೆ, ನನಗೆ ಮರಣ ನೀಡು ಶಿವನೇ ಎಂದು ಒಂದೇ ಸವನೆ ಚೀರಿಕೊಳ್ಳುತ್ತಿದ್ದನು. ಗುರುಗಳು ಆತ ಸಂಕಟಪಟ್ಟು ಆತ್ಮಹತ್ಯೆಗೆ ಹೊರಟಿರುವುದನ್ನು ತಡೆದರು ಮತ್ತು ಅವನಿಗೆ, ಅಯ್ಯ, ಆತ್ಮಹತ್ಯೆಯು ಮಹಾಪಾಪ, ನಿನ್ನ ಹೊಟ್ಟೆ ಶೂಲಿಗೆ ನಾನು ಮಂತ್ರೌಷಧಿ ಕೊಡುತ್ತೇವೆ, ಇನ್ನು ಮೇಲೆ ನೀನು ಬೇಕಾದ್ದನ್ನು ಬೇಕಾದಷ್ಟು ಊಟ ಮಾಡಬಹುದು ಎಂದು ಆಶ್ವಾಸನವನ್ನಿತ್ತರು. ಆತನು ಬಹುಭಕ್ತಿ ಹಾಗೂ ಸ್ಥಿರ ಮನಸ್ಸುಗಳಿಂದ ಗುರುಚರಣಗಳಿಗೆ ನಮಸ್ಕರಿಸಿದನು.
ಅಷ್ಟರಲ್ಲಿ ನದಿ ತೀರದ ಕಡೆಗೆ ಬಂದಿದ್ದ ಆ ಗ್ರಾಮದ ಅಧಿಕಾರಿಯು ಗುರುಗಳನ್ನು ಕಂಡು ಭಕ್ತಿಯಿಂದ ನಮಸ್ಕರಿಸಿದನು. ಗುರುಗಳು ಆತನಿಗೆ, ನೀನು ಯಾರು, ಹೆಸರೇನು, ಎಲ್ಲಿ ವಾಸವಾಗಿರುವಿ ಎಂದು ಪ್ರಶ್ನೆ ಮಾಡಿದರು. ಅದಕ್ಕೆ ಆ ವ್ಯಕ್ತಿಯು ವಿನಯದಿಂದ, ಗುರುದೇವ, ನಾನು ಕಡಗಂಚಿ ಗ್ರಾಮದವನು, ಕೌಂಡಿನ್ಯ ಗೋತ್ರದ ಆಪಸ್ತಂಭ ಶಾಖೆಯ ಬ್ರಾಹ್ಮಣನು. ನನ್ನ ಹೆಸರು ಸಾಯಂದೇವ. ಉದರ ನಿರ್ವಹಣೆಗಾಗಿ ಯವನ ಸೇವೆ ಕೈಕೊಂಡಿರುವೆನು. ಕಳೆದ ವರ್ಷದಿಂದ ಈ ಗ್ರಾಮದ ಅಧಿಕಾರಿಯಾಗಿ ಸೇವೆ ಮಾಡುತ್ತಿರುವೆನು. ತಮ್ಮ ದರ್ಶನದಿಂದ ನನ್ನ ಜನ್ಮ ಪಾವನವಾಯಿತು. ಆಗ ಗುರುಗಳು, ಸಾಯಂದೇವ, ನೀನೀಗ ಒಂದು ಕೆಲಸ ಮಾಡು. ಆ ಬ್ರಾಹ್ಮಣನಿಗೆ ನಾವು ಹೊಟ್ಟೆಶೂಲಿ ಕಲಿಯುವುದಕ್ಕಾಗಿ ಔಷಧಿ ಕೊಟ್ಟಿದ್ದೇವೆ. ಇಂದು ನೀನು ಇವನಿಗೆ ನಿನ್ನ ಮನೆಯಲ್ಲಿ ಮೃಷ್ಟಾನ್ನ ಭೋಜನವನ್ನು ಯಥೇಚ್ಛವಾಗಿ ಉಣಬಡಿಸು. ಅಂದರೆ ಇವನ ರೋಗ ನಿವಾರಣೆ ಮಾಡಿದ ಪುಣ್ಯ ನಿನಗೆ ಬರುವುದು ಎಂದು ಆಜ್ಞೆ ಮಾಡಿದರು. ಗುರುಗಳ ಮಾತಿನಲ್ಲಿ ವಿಶ್ವಾಸ ಹೊಂದಿದ್ದ ಸಾಯಂದೇವನು ಗುರುಗಳನ್ನುದ್ದೇಶಿಸಿ, ಗುರುಗಳೇ, ಈ ಬ್ರಾಹ್ಮಣನಷ್ಟೇ ಏಕೆ, ನೀವು ಸಹಿತ ನಿಮ್ಮ ಶಿಷ್ಯ ಪರಿವಾರದೊಂದಿಗೆ ಈ ಬಡವನ ಮನೆಗೆ ಭಿಕ್ಷೆಗೆ ಬರುವ ಕೃಪೆ ಮಾಡಬೇಕು ಎಂದು ಕೈ ಜೋಡಿಸಿ ಪ್ರಾರ್ಥಿಸಿಕೊಂಡ ಗುರುಗಳು ಅದಕ್ಕೆ ಸಮ್ಮತಿಯನ್ನಿತ್ತರು. ಸಾಯಂದೇವನು ಗುರುಗಳನ್ನು ಪರಿವಾರ ಸಮೇತ ತನ್ನ ಮನೆಗೆ ಕರೆದೊಯ್ದನು. ಮನೆಯಲ್ಲಿ ದಂಪತಿಗಳಿಬ್ಬರೂ ಗುರುಗಳ ಪಾದಪೂಜೆಯನ್ನು ಬಹು ವೈಭವದಿಂದ ನೆರವೇರಿಸಿದರು. ವಾದ್ಯ ಮೇಳದೊಂದಿಗೆ ಆರತಿ ಬೆಳಗಿದರು. ನಂತರ ತರತರದ ಪಕ್ವಾನ್ನಗಳೊಂದಿಗೆ ಊಟ ಬಡಿಸಿದರು. ಗುರುಗಳು ಶಿಷ್ಯ ಪರಿವಾರದೊಂದಿಗೆ ಊಟಕ್ಕೆ ಕುಳಿತರು. ತಮ್ಮ ಸಮೀಪದಲ್ಲಿಯೇ ಆ ಉದರಶೂಲಿಯ ಬ್ರಾಹ್ಮಣನಿಗೆ ಎಲೆ ಹಾಕಿಸಿ ಊಟಕ್ಕೆ ಕುಳ್ಳರಿಸಿದರು. ಆತನಿಗೆ ಹೋಳಿಗೆ, ತುಪ್ಪ ಮುಂತಾದವುಗಳನ್ನು ಜುಲುಮೆ ಮಾಡಿಸಿ ಹೆಚ್ಚು ಹೆಚ್ಚಾಗಿ ಹಾಕಿಸಿದರು. ಬ್ರಾಹ್ಮಣನು ಹೊಟ್ಟೆ ತುಂಬ ಊಟ ಮಾಡಿದನು. ಗುರುಗಳ ಕೃಪೆಯಿಂದ ಆತನ ಹೊಟ್ಟೆ ನೋವು ಹೇಳ ಹೆಸರಿಲ್ಲದಂತೆ ಹೊರಟು ಹೋಯಿತು. ಇಂಥ ಸದ್ಗುರುವಿನ ಚರಿತ್ರೆಯನ್ನೋದುವ ನಾವು ಹಾಗೂ ಕೇಳುವ ಭಕ್ತರಿಗೆ ರೋಗ ಭಯವು ಬರಲಾರದೆಂದು ನಾಮಧಾರಕನಿಗೆ ಸಿದ್ಧಮುನಿಯು ಹೇಳಿದನೆಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ 10ನೇ ಅಧ್ಯಾಯ ಮುಕ್ತಾಯವಾಯಿತು. ಹರಿ ಓಂ ತತ್ಸತ್. ಶ್ರೀಕೃಷ್ಣಾರ್ಪಣಮಸ್ತು. ಸ್ನೇಹಿತರೆ, ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಹಾಗೂ ಜೈ ಗುರುದೇವ ದತ್ತ ಎಂದು ಕಮೆಂಟ್ ಮಾಡಿ. ವಿಶ್ವರೂಪ ದರ್ಶನ ಚಾನೆಲನ್ನು ಮರೆಯದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಹತ್ತಿರದವರಲ್ಲಿ ಶೇರ್ ಮಾಡಿ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗಲು ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ.